Hi friends, welcome back to Kalavathi Kumar's kitchen. ಇವತ್ತು ನಾನು ಒಂದು ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಹಾಕೋದನ್ನು ನಾನು ತೋರಿಸ್ತಾ ಇದ್ದೀನಿ. ಸುಮಾರು ಒಂದು 3/4 kg ಆಗಷ್ಟು ನಾನು ಫ್ರೆಶ್ ಮ್ಯಾಂಗೋ ತೊಗೊಂಡಿದ್ದೀನಿ. ಆದಷ್ಟು ಇದನ್ನು ಮಾವಿನಕಾಯಿನ ಒಂದು 3-4 ಸತಿ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿ ಒರೆಸಿಟ್ಕೊಬೇಕು. ಒಂದು ಸ್ವಲ್ಪನೂ ಡ್ರೈ ಅಂಶ ಏನು ಇರಬಾರ್ದು ಅಲ್ಲಿವರೆಗೂ. ಇದನ್ನು ಸ್ವಲ್ಪ ಈ ಭಾಗ ನಾವು ಕಟ್ ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ಇದು ಅಂಟಿನ ಭಾಗ, ಜಿಡ್ಡು ಜಿಡ್ಡು ಕಹಿ ಬರುತ್ತೆ ಅಂತಾರಲ್ಲ, ಈ ಭಾಗ ನಾವು ಕಟ್ ಮಾಡಿಕೊಂಡು ಉಪ್ಪಿನಕಾಯಿಗೆ ನಿಮ್ಗೆ ಸೈಜ್ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ನಾನು ಮುಂದೆ ಭಾಗನ ಕಟ್ ಮಾಡ್ತಾ ಇದ್ದೀನಿ. ಇದು ನೋಡಿ, ಇದನ್ನು ನಾವು ಕಟ್ ಮಾಡಿ ಇಟ್ಕೊಂಡ್ರೆ ಇದನ್ನು ಈ ಭಾಗನ ನಾವು ತೆಗೆದಿಟ್ಕೊಂಬಿಡೋಣ. ನೋಡಿ, ಇದನ್ನು ಕಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ನಾವು ಕಟ್ ಮಾಡ್ಕೊಳ್ಳೋಣ. ನಾನು ಎರಡು ಆದಷ್ಟು ಸ್ವಲ್ಪ ಬಲ್ತಿರೋ ಭಾಗ ತಗೊಳ್ಳಿ. ಉಪ್ಪಿನಕಾಯಿ ಆದಷ್ಟು ಸ್ವಲ್ಪ ತುಂಬ ದಿನ ಬರುತ್ತೆ. ನೋಡಿ, ನಿಮಗೆ ಸೈಜ್ ಎಷ್ಟು ಬೇಕು ಅಷ್ಟು ನೋಡಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ನಾನು ದಪ್ಪದಾಗ ಕಟ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಬಲ್ತಿದೆ ನೋಡಿ. ಈ ಥರ ಸ್ವಲ್ಪ ದೋರೆಕಾಯಿ ಆಗಿರಬೇಕು. ಈ ಥರ ಸ್ವಲ್ಪ ಕಲರ್ ಬಂದಿರೋದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದೊಂದು ಬಟ್ಲಿಗೆ ಸೇರಿಸ್ಕೊಂಬಿಡೋಣ. ನೋಡಿ, ಇದು ಓಟೆ ಎಲ್ಲ ಚೆನ್ನಾಗಿ ಬಲ್ತಿರೋದ್ರಿಂದ ನೋಡಿ, ಫಸ್ಟ್ ಇದೆಲ್ಲ ನಾವು ತೆಕ್ಕೊಂಬಿಡೋಣ. ನೋಡಿ, ಚೆನ್ನಾಗಿ ಬಲ್ತಿದೆ. ಈ ಪಾರ್ಟ್ ನಮಗೆ ಬೇಡ. ತುಂಬ ಎಳೆಕಾಯಿನೂ ನಮಗೆ ಬೇಡ. ನೋಡಿ, ಈ ಥರ ಇಷ್ಟು ಸ್ವಲ್ಪ ದಪ್ಪ ದಪ್ಪನಾಗೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸೇರಿಸಿ ನಾನು ಕಟ್ ಮಾಡ್ಕೊತೀನಿ. ನೋಡಿ, ಇಷ್ಟಾದರೆ ನಮಗೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಆದಷ್ಟು ಚೆನ್ನಾಗಿ ಬಲ್ತ್ಬಿಟ್ಟಿದೆ, ಹೊಟ್ಟೆ ಚೆನ್ನಾಗಿ ಬಲ್ತಿದೆ. ಸುಮಾರು 3/4 kg ಅಂದರೆ ಒಂದೆರಡು ಕಾಯಿಂದ ನೋಡಿ ಇಷ್ಟು ಬಂದಿದೆ ನಮಗೆ. ನಾವೀಗ ಮೆಜರ್ಮೆಂಟ್ ತೊಗೊಳೋಣ. ಈ ಮೆಜರ್ಮೆಂಟ್ ಮೇಲೆ ನಾವು ಉಪ್ಪು ಖಾರ ಎಷ್ಟು ಹಾಕಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ನೀವು ಯಾವುದೇ ಕಪ್ಪಾಗಲಿ ಬಟ್ಲಾಗಲಿ ತೊಗೊಳ್ಳಿ. ನಾನು ಈ ಕಪ್ ತೊಗೊಂಡಿದ್ದೀನಿ. ಇದರಲ್ಲಿ ಎಷ್ಟು ಬರುತ್ತೆ ನೋಡೋಣ. ಯಾಕಂದರೆ ಈಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದು ತೋಟದ್ದು ಮರದ್ದಾಗಿರೋದ್ರಿಂದ ಫ್ರೆಶ್ ಕಾಯಿ ನಾನು ಕಿತ್ಕೊಂಬಂದು ಮಾಡ್ತಾಯಿದ್ದೀನಿ ನಾನು.
1 ಕಪ್ ಇದೆ. ಮೆಜರ್ಮೆಂಟ್ ತೊಗೊಂಬಿಡಿ, ಸ್ವಲ್ಪ ನಿಮಗೆ ಎಕ್ಸಾಕ್ಟ್ಲಿ ಸಿಗುತ್ತೆ. 2, ಈ ಕಪ್ಪಲ್ಲಿ ನಮಗೆ 3 ಕಪ್ ಬರುತ್ತೆ. ಇವಾಗ 3 ಕಪ್ಪಿಗೆ ನಾವು ಉಪ್ಪು ಖಾರ ಎಲ್ಲ ಎಷ್ಟು ಹಾಕಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಸ್ವಲ್ಪ ದಪ್ಪ ದಪ್ಪನೇ ನಾನು ಕಟ್ ಮಾಡ್ಕೊಂಡಿದ್ದೀನಿ, ನೀವು ಬೇಕು ಅಂದರೆ ಸಣ್ಣ ಕಟ್ ಮಾಡ್ಕೊಬೋದು. 3 ಕಪ್ ಆಗಿದೆ ಈ ಕಪ್ಪಲ್ಲಿ. ಇವಾಗ ಇದಕ್ಕೆ ನಾನು ಉಪ್ಪು ಖಾರ ಎಷ್ಟು ಹಾಕಬೇಕು ಅಂತ ನಿಮಗೆ ಮೆಜರ್ಮೆಂಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, 3 ಕಪ್ಪು ನಾನು ಮಾವಿನಕಾಯಿ ತುಂಡುಗಳಿಗೆ ನಾನು ಮೆಜರ್ಮೆಂಟ್ ಬಂದು ನಾನು ಇದನ್ನು ಸ್ವಲ್ಪ ಹುರ್ಕೊಬೇಕಾಗುತ್ತೆ. 1.5 ಸ್ಪೂನ್ ಆಗೋಷ್ಟು ಧನಿಯಾ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಮೆಂತ್ಯ, 1 ಸ್ಪೂನ್ ಜೀರಿಗೆ ಮತ್ತು ಬಿಳಿ ಸಾಸಿವೆ ತೊಗೊಂಡಿದ್ದೀನಿ ನಾನು. ಇದೊಂದು ಅರ್ಧ ಸ್ಪೂನ್ ಇದೆ. ಮತ್ತು ಖಾರಕ್ಕೆ ನಾವು ಈ ಕಪ್ಪಲ್ಲಿ ನಾವು 1/4 ಕಪ್ ಖಾರದ ಪುಡಿ ತೊಗೊಂಡಿದ್ದೀನಿ ಮತ್ತು 1/4 ಕಪ್ ಉಪ್ಪು ತೊಗೊಂಡಿದ್ದೀನಿ. ಎಣ್ಣೆ 1 ಕಪ್ ಬೇಕಾಗುತ್ತೆ. 1 ಸ್ಪೂನ್ ಆಗೋಷ್ಟು ನಾನು ಇಂಗು ಬಳಸ್ತಾ ಇದ್ದೀನಿ ಮತ್ತು ಸ್ವಲ್ಪ ಅರಿಶಿನ ಬೇಕಾಗುತ್ತೆ. ಮೊದಲಿಗೆ ನಾವು ಇದನ್ನೆಲ್ಲ ಹುರ್ಕೊಬೇಕಾಗುತ್ತೆ. ಹುರ್ಕೊಂಡು ನಾವು ಪೌಡ್ರ್ ಮಾಡ್ಕೊಬೇಕಾಗುತ್ತೆ. ಇದನ್ನು ಈಗ ಹುರ್ಕೊಳ್ಳೋಣ. ಧನಿಯಾನ ನಾನು ಧನಿಯಾ ಕಾಳು ತೊಗೊಂಡಿದ್ದೀನಿ, 1.5 ಸ್ಪೂನ್ ತೊಗೊಂಡಿದ್ದೀನಿ 3 ಕಪ್ಗೆ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ನಾವು ಹುರ್ಕೊಬೇಕಾಗುತ್ತೆ. ಚೆನ್ನಾಗಿ ಹುರ್ಕೊಳ್ಳೋಣ. ನೀವು ಬಿಳಿ ಸಾಸಿವೆ ಇಲ್ಲ ಅಂದರೆ ಮಾಮೂಲಿ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿರಲ್ಲ ನೀವು, ಆ ಸಾಸಿವೆನೂ ಯೂಸ್ ಮಾಡ್ಬೋದು. ಅದೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆಗಿದೆ. ಇವಾಗ ಇದನ್ನೊಂದು ಸೈಡ್ಗೆ ನಾವು ತೊಗೊಂಡು ಸಾಸಿವೆ, ಮೆಂತ್ಯ ಮತ್ತು ಜೀರಿಗೆನ ಒಟ್ಟಿಗೆ ಸೇರಿಸ್ಕೊಂಡು ನಾನು ಹುರ್ಕೊತಾ ಇದ್ದೀನಿ. ಹುರ್ಕೊಳ್ಳೋಣ. ಸ್ವಲ್ಪ ಅದು ಚಟ್ಪಟ್ ಅನ್ನಬೇಕು, ಅಲ್ಲಿವರೆಗೂ ಸ್ವಲ್ಪ ನಾವು ಹುರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಚಟ್ಪಟ್ ಅನ್ನೋವರೆಗೂ ನಮಗೆ ನಾವು ಹುರ್ಕೊಂಡ್ರೆ ನೋಡಿ ಇಷ್ಟ ಆದರೆ ನೋಡಿ ಸಾಕು ನಮಗೆ. ಇದನ್ನು ಇವಾಗ ಒಂದು ಸ್ವಲ್ಪ ಒಂದು ತಟ್ಟೆಗೆ ಆರಕ್ಕೆ ಇಟ್ಕೊಳ್ಳೋಣ. ಜಾರು ಅಷ್ಟೇ ಯಾವುದು ಒದ್ದೆ ಇರಬಾರ್ದು. ಜಾರು ಅಷ್ಟೇ ನೀಟಾಗಿ ನಾವು ಇಲ್ಲ ಬಟ್ಟೆಲಿ ಒರೆಸ್ಕೊಬೋದು, ಇಲ್ಲ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಕೊಂಡು ನಾವು ಬೀಸ್ಕೊಬೇಕಾಗುತ್ತೆ. ಒದ್ದೆ ಇರಲೇಬಾರ್ದು, ಕೆಟ್ಟೋಗ್ಬಿಡುತ್ತೆ. ಇದನ್ನು ಸ್ವಲ್ಪ ನಾವು ಆರಕ್ಕೆ ಬಿಡೋಣ. ಅಷ್ಟರಲ್ಲಿ ನಾವು ಎಣ್ಣೆ ಚೆನ್ನಾಗಿ ಕಾಯಿಸಿ ಆರಿಸ್ಬೇಕಾಗುತ್ತೆ. 1 ಕಪ್ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಆಮೇಲೆ ಬೇಕಾದ್ರೆ ನೀವು ನೋಡಿಕೊಂಡು ಸೇರಿಸ್ಕೊಬೋದು. ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಂಡು ಆರಿಸ್ಬೇಕಾಗತ್ತೆ. ನಾನು ಇವಾಗಲೇ 1 ಸ್ಪೂನ್ ಆಗೋಷ್ಟು ನಾನು ಹಿಂಗು ಸೇರಿಸ್ತಾ ಇದ್ದೀನಿ. 1 ಸ್ಪೂನ್ ಬೇಕಾಗುತ್ತೆ ಇದಕ್ಕೆ.
ಚೆನ್ನಾಗಿ ಎಣ್ಣೆ ಕಾಯೋಕ್ಕೆ ಚೆನ್ನಾಗಿ ಕಾಯಿಸ್ಕೊಂಡು ಆರಿಸ್ಬಿಟ್ಟು ನಾವು ಉಪ್ಪಿನಕಾಯಿಗೆ ಯೂಸ್ ಮಾಡಬೇಕಾಗತ್ತೆ. ಇದು ಎಣ್ಣೆ ಕಾಯ್ಕೊಳ್ಳಿ ಚೆನ್ನಾಗಿ. ನೋಡಿ, ಕುದೀತಾ ಇದೆ. ಸ್ವಲ್ಪ ನಾವು ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಆರಕ್ಕೆ ಬಿಟ್ಬಿಡೋಣ. ಹಿಂಗು ಹಾಕಿದಷ್ಟು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಅದರಿಂದ ನಾನು ಹಿಂಗು ಒಂದು ಸ್ಪೂನ್ ಆಗೋಷ್ಟು ಸೇರಿಸ್ಕೊಂಡಿದ್ದೀನಿ. ನೀವು ನಿಮಗೆ ಟೇಸ್ಟ್ ನಿಮ್ಮ ಪ್ರಕಾರ ನಿಮ್ಗೆ ಹಿಂಗು ಜಾಸ್ತಿ ಬೇಕಂದ್ರೆ ಜಾಸ್ತಿ ಬಳಸ್ಕೊಳ್ಳಿ, ಇಲ್ಲಾಂದರೆ ಕಮ್ಮಿ. ಯಾಕಂದರೆ ತುಂಬ ದಿನ ನಾವು ಸ್ಟೋರ್ ಮಾಡಿ ಇಡೋದ್ರಿಂದ ಅದು ಅರೋಮ ತುಂಬ ನೋಡಿ ಫ್ರೆಂಡ್ಸ್, ನಾನು ಪೌಡರ್ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ನೀವು ಕ್ವಾಂಟಿಟಿ ಡಬಲ್ ಮಾಡ್ಕೊಳ್ಳಿ. ಸುಮಾರು ಒಂದು 2 ಸ್ಪೂನ್ ಆಗೋಷ್ಟು ನಮಗೆ ಪೌಡ್ರ್ ಸಿಗುತ್ತೆ ನೋಡಿ. ಇಷ್ಟಾದರೆ ನಮಗೆ ಸಾಕು. ಇದನ್ನು ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಮೊದಲಿಗೆ ನಾವು ಉಪ್ಪು ಖಾರನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ತಟ್ಟೆ ತೊಗೊಂಡು ನೀವು ಬೇಕಾದ್ರೆ ಮಾವಿನಕಾಯಿ ಮೇಲೂ ಮಿಕ್ಸ್ ಮಾಡ್ಕೊಬೋದು. ಉಪ್ಪು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಅಂದರೆ ಉಪ್ಪಿನಕಾಯಿ ಸ್ವಲ್ಪ ಸ್ಟೋರ್ ಮಾಡೋದ್ರಿಂದ ಸ್ವಲ್ಪ ಉಪ್ಪು ಖಾರ ಎರಡು ಹಿಡಿಯುತ್ತೆ ಚೆನ್ನಾಗಿ. ಅರಿಶಿನ ಒಂದು 1/4 ಟೀ ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನೀವು ಆಮೇಲೆ ಬೇಕಾದ್ರೂ ಸೇರಿಸ್ಕೊಬೋದು, ಏನು ತೊಂದರೆ ಇಲ್ಲ. ನಾನು 3 ಕಪ್ಪಿಗೆ 1/4 ಕಪ್ ಆಗೋಷ್ಟು ಉಪ್ಪು ಮತ್ತು 1/4 ಕಪ್ ಆಗೋಷ್ಟು ನಾನು ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. 1/4 ಕಪ್ಪಲ್ಲಿ ಇನ್ನೂ ಸ್ವಲ್ಪ ನಾನು ಈ ಕಪ್ಪಲ್ಲಿ ಇನ್ನೂ ಸ್ವಲ್ಪ ನಾನು ಉಪ್ಪು ತೆಗೆದಿಟ್ಟಿದ್ದೀನಿ. ನಾನು ನೋಡ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೊತೀನಿ. ಖಾರದ ಪುಡಿ ಫುಲ್ಲು ಹಾಕಿ ಸೇರಿಸ್ಕೊಂಡಿದ್ದೀನಿ ನಾನು, ಕರೆಕ್ಟಾಗಿರುತ್ತೆ. ಇವಾಗ ಆಗಿದೆ. ಇವಾಗ ನಾವು ಒಂದು ಪ್ಲಾಸ್ಟಿಕ್ಕು ಅಥವಾ ಪಿಂಗಾಣಿ ಅಥವಾ ಗಾಜಿಂದು, ನೀರಿರಬಾರ್ದು, ಚೆನ್ನಾಗಿ ಡ್ರೈ ಆಗಿರಬೇಕು ಮತ್ತು ಸ್ವಲ್ಪ ದಪ್ಪ ತಳ ಇರಬೇಕಿದು. ಈ ಥರದೊಂದು ನಾನು ತೊಗೊಂಡಿದ್ದೀನಿ, ಚೆನ್ನಾಗಿ ಒರೆಸಿ ಇಟ್ಕೊಂಡಿದ್ದೀನಿ ಇದು. ಯಾಕಂದ್ರೆ ನಮಗೆ ಸ್ವಲ್ಪ ದೊಡ್ಡ ತೊಗೊಳೋದ್ರಿಂದ ಮಿಕ್ಸ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದರಿಂದ ನಾನು ಸ್ವಲ್ಪ ದೊಡ್ಡ ತೊಗೊಂಡಿದ್ದೀನಿ ನಾನು. ಆದಷ್ಟು ನಾವು ಉಪ್ಪಿನಕಾಯಿಗೆಲ್ಲ ಸ್ವಲ್ಪ ಸ್ಪೂನು, ಸ್ಟೀಲ್ಗಿನ್ನ ವುಡನ್ ಸ್ಪೂನು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಈಗ ಮೊದಲಿಗೆ ಇದು ಮಾವಿನಕಾಯಿದು ಎಲ್ಲ ಸೇರಿಸ್ಕೊಳ್ಳೋಣ ನಾವು. ಕೈನೂ ಅಷ್ಟೇ ಒದ್ದೆ ಇರಬಾರ್ದು, ಮಾವಿನಕಾಯಿ ಹಾಳಾಗೋ ಚಾನ್ಸಸ್ಸು ತುಂಬ ಇರುತ್ತೆ. ಅಗಲವಾದ ಬಟ್ಲಿಗೆ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಆದಷ್ಟು ಪ್ಲಾಸ್ಟಿಕ್ದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು ತೊಗೊಳ್ಳಿ. ಆದಷ್ಟು ಸ್ಟೋರ್ ಮಾಡೋಂಗಿದ್ರೆ ಈ ಥರ ಫಸ್ಟ್ ನೀವು ಇದರೆಲ್ಲ ಮಾಗಿಸ್ಕೊಂಡು ಒಂದು ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡ್ಕೊಬೋದು. ಇವಾಗ ನಾವು ಮಿಕ್ಸ್ ಮಾಡಿದ್ದೀರಲ್ವ, ಖಾರದ ಪುಡಿ, ಅರಿಶಿನ ಮತ್ತು ಉಪ್ಪುನ ಸೇರಿಸ್ಕೊಳ್ಳೋಣ.
ಚೆನ್ನಾಗಿ ನಾವು ಇದು ಹಾಕಿದ್ಮೇಲೆ ನಾವು ಕೈ ಯೂಸ್ ಮಾಡಬಾರ್ದು. ಇವಾಗ ನಾವು ಪುಡಿ ಮಾಡಿಟ್ಕೊಂಡಿದ್ದೀರಲ್ಲ, ಧನಿಯಾ, ಸಾಸಿವೆ ಮತ್ತು ಮೆಂತ್ಯ ಮತ್ತು ಜೀರಿಗೆ ಇಷ್ಟು ನಾವು ಪುಡಿ ಇದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನೀವು ಇದ್ದರೆ ಕರಂಜಿ ಇದ್ರೆ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಎಣ್ಣೆ ಸ್ವಲ್ಪ ನಾವು ಚೆನ್ನಾಗಿ ಆರಿಸ್ಕೊಬೇಕಾಗುತ್ತೆ. ಸ್ವಲ್ಪನೂ ಬಿಸಿ ಇರಬಾರ್ದು, ಫುಲ್ ಕಂಪ್ಲೀಟಾಗಿ ತಣ್ಣಗಾಗಬೇಕಾಗುತ್ತೆ. ಇನ್ನೂ ಸ್ವಲ್ಪ ಬಿಸಿ ಇದೆ ಇದು, ಸ್ವಲ್ಪ ತಣ್ಣಗಾಗಲಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ನಾವು ಕೈ ಹಾಕ್ದಿರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ವುಡನ್ದು ನಾವು ಯೂಸ್ ಮಾಡಬೇಕಾಗುತ್ತೆ. ನೋಡಿ, ಕೆಳಗಡೆ ಇರೋದೆಲ್ಲ ಪೌಡರೆಲ್ಲ ಸ್ವಲ್ಪ ನಮಗೆ ಚೆನ್ನಾಗಿ ಮಾವಿನಕಾಯಿಗೆ ಹಿಡಿಬೇಕಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ಸ್ವಲ್ಪ ಅಗಲವಾದ್ದು ತಗೊಳ್ಳಿ, ನಮಗೆ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ನಾನು ಉಪ್ಪಿರೋದೆಲ್ಲ ಸೇರಿಸ್ಬಿಡ್ತಾ ಇದ್ದೀನಿ. ನೋಡಿ, ಖಾರದ ಪುಡಿ ಮತ್ತು ಉಪ್ಪು ಮತ್ತು ಜೀರಿಗೆ ಪುಡಿ, ಧನಿಯಾ ಮತ್ತು ಮೆಂತ್ಯ ಮತ್ತು ಬಿಳಿ ಸಾಸಿವೆ ಇಷ್ಟು ನಾವು ನೋಡಿ ಈ ಥರ ಮಿಕ್ಸ್ ಆಗಿದೆ ಚೆನ್ನಾಗಿ. ಈ ಥರ ಮಾಡೋದ್ರಿಂದ ಚೆನ್ನಾಗಿ ಎಲ್ಲಕ್ಕೂ ಮಿಕ್ಸ್ ಆಗುತ್ತೆ. ನೋಡಿ, ಆಗಿದೆ, ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಂಪ್ಲೀಟಾಗಿ ಕೂಲ್ ಆಗಿದೆ. ನೋಡಿ, ಹಿಂಗು ಸ್ವಲ್ಪ ನಾನು ಜಾಸ್ತಿ ಹಾಕಿದ್ದೀನಿ. ನೀವು ಬೇಕಂದರೆ ಎಳ್ಳೆಣ್ಣೆ ಸಿಗುತ್ತೆ, ಪ್ಯೂರ್ ಎಳ್ಳೆಣ್ಣೆ, ಅದು ತುಂಬ ಚೆನ್ನಾಗಿರುತ್ತೆ. ಇದು ನಾನು ನಾರ್ಮಲ್ಲು ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತಾ ಇರೋದು. ನಾನು ಮ್ಯಾಂಗೋ ಬಂದು ಹುಳಿ ಮ್ಯಾಂಗೋ ತೊಗೊಂಡಿದ್ದೀನಿ ನಾನು. ಇವಾಗ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಕೈ ಯೂಸ್ ಮಾಡಲೇಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಎರಡು ದಿನ ನಾವು ಸ್ವಲ್ಪ ಬಿಸಿಲಲ್ಲಿ ಇಡಬೇಕಾಗುತ್ತೆ. ಆಗ ಸ್ವಲ್ಪ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ನಮಗೆ. ನೀವು ಆಮೇಲೆ ಬೇಕಾದ್ರೆ ಇನ್ನೊಂಚೂರು ನೀವು ಉಪ್ಪು ಖಾರ ಬೇಕು ಅಂದರೂ ಸೇರಿಸ್ಕೊಬೋದು, ಎಣ್ಣೆ ಬೇಕು ಅಂದ್ರೂ ಸೇರಿಸ್ಕೊಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಡೋಣ. ಎಣ್ಣೆ ಫುಲ್ ಕಂಪ್ಲೀಟಾಗಿ ತಣ್ಣಗಾಗಬೇಕು.
ಅಂದರೆ ಮ್ಯಾಂಗೋ ಚೆನ್ನಾಗಿ ಬಲ್ತಿರ್ಬೇಕು ನಮಗೆ, ಹಣ್ಣು ಆಗಿರಬಾರ್ದು, ಸ್ವಲ್ಪ ಕಾಯಿನೂ ಇರಬಾರ್ದು, ಮೀಡಿಯಮ್ ಆಗಿರ್ಬೇಕು. ನೋಡಿ ಈ ಥರ ಇರಬೇಕು. ಅದು ಕಟ್ ಮಾಡ್ತಾರೆ ಸೌಂಡ್ ಬರಬೇಕು ಮ್ಯಾಂಗೋ, ಆ ಥರ ಇದ್ದರೆ ಅದು ಉಪ್ಪಿನಕಾಯಿಗೆಲ್ಲ ತುಂಬ ದಿನವೂ ಇಡ್ಬೋದು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಆಗಿದೆ ಇದು. ಒದ್ದೆ ಕೈ ಇಡೋದು ಮತ್ತು ನೀರು ಇರೋ ಜಾಗದಲ್ಲಿ, ತೇವಾಂಶ ಇರೋ ಜಾಗದಲ್ಲಿ ನಾವು ಮ್ಯಾಂಗೋನ ಇಡಬಾರ್ದು ಯಾವತ್ತೂ. ಒಂದೆರಡು ದಿವಸ ಬಿಸಿಲಲ್ಲಿ ನಾವು ಇಟ್ಬಿಟ್ಟು ಆಮೇಲೆ ಬೇಕಾದ್ರೆ ನೀವು ಒಂದು ಏರ್ ಕಂಡಲ್ಲಿ ಇಲ್ಲ ಇದರಲ್ಲೇ ಇಡ್ಬೋದು, ಇಲ್ಲ ಒಂದು ಗಾಜಿನ ಬಾಟ್ಲು ಅಥವಾ ಪಿಂಗಾಣಿ ಬಾಟ್ಲಲ್ಲಿ ನೀವು ಇಟ್ಕೊಬೋದು, ಏನು ತೊಂದರೆ ಇಲ್ಲ. ನೋಡಿ ನಾನು ಹೋದ ವರ್ಷ ಮಾಡಿರೋ ಮ್ಯಾಂಗೋ ನೋಡಿ ಇನ್ನೂ ಹೀಗೆ ನೋಡಿ ಎಷ್ಟು ಚೆನ್ನಾಗಿದೆ. ಸಣ್ಣ ಸಣ್ಣ ಕಟ್ ಮಾಡಿದ್ದೀನಿ ನಾನು. ಹೋದ ವರ್ಷ ಮಾಡಿರೋ ಮ್ಯಾಂಗೋ ಇನ್ನೊಂದು ಸ್ವಲ್ಪ ಇಷ್ಟು ಉಳಿದಿದೆ ನಮಗೆ, ಒಂದು ಗಾಜಿನ ಬಾಟ್ಲಿಗೆ ಹಾಕಿಟ್ಟಿದ್ದೀನಿ. ನೀವು ಬೇಕು ಅಂದರೆ ಸಾಸಿವೆ ಕೂಡ ಒಗ್ಗರಣೆಗೆ ಸೇರಿಸ್ಕೊಬೋದು. ಇವಾಗ ಇದು ನಾನು ಒಂದು ತಟ್ಟೆ ಮುಚ್ಚಿಬಿಟ್ಟು ಸ್ವಲ್ಪ ನಾನು ಬಿಸಿಲಿಗೆ ಇಡ್ತೀನಿ, ಮುಚ್ಚಿಬಿಡೋಣ. ಒಂದು 2 ಡೇಸು ಸ್ವಲ್ಪ ಬಿಸಿಲಿಗೆ ಇಡಬೇಕಾಗುತ್ತೆ ಇದು. ಅವಾಗ ಚೆನ್ನಾಗಿ ನಮಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿತದೆ. ಮತ್ತು ನಾವು ಆಮೇಲೆ ಏನು ಬೇಕೋ ಉಪ್ಪು ಖಾರ ಬೇಕಾದರೂ ಸೇರಿಸ್ಕೊಬೋದು, ಎಣ್ಣೆ ಬೇಕಾದ್ರೂ ಸೇರಿಸ್ಕೊಬೋದು. ಒಟ್ಟಿನಲ್ಲಿ ಒದ್ದೆ ಕೈ ಒದ್ದೆ ಸ್ಪೂನುಗಳು ಹಾಕಬಾರ್ದು. ಉಪ್ಪಿನಕಾಯಿ ತುಂಬ ದಿನ ಇರಲ್ಲ, ಕೆಟ್ಟೋಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ನಾನು ಇದು ರೆಡಿ ಆದಮೇಲೆ ಒಂದ್ಸತಿ ತೋರಿಸ್ತೀನಿ ಹೇಗಾಗುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಮಾವಿನಕಾಯಿ ನಾನು ಉಪ್ಪಿನಕಾಯಿ ಹಾಕಿದ್ನಲ್ಲ 2 ಡೇಸ್ ಬ್ಯಾಕು, ಸ್ವಲ್ಪ ನಾನು ಬೆಳಗ್ಗೆ ಸಂಜೆ ಸ್ವಲ್ಪ ನಾನು ಬಿಸಿಲಲ್ಲಿ ಇಟ್ಟಿದ್ದೆ. ನೋಡಿ ಈ ಥರ ಆಗಿದೆ ಅದು. ನೋಡಿ ಚೆನ್ನಾಗಿ ಸಾಫ್ಟಾಗಿದೆ. ಇಷ್ಟಿದ್ರೆ ನಮಗೆ ಸಾಕು. ನೋಡಿ ಸಾಫ್ಟ್ ನೋಡಿ ಮೆತ್ತಗಾಗಿದೆ. ಇಷ್ಟಾದರೆ ನಮಗೆ ಸೇಮು ಚಿಕನ್ ಪಿಕಲ್ಸ್ ಬರುತ್ತಲ್ಲ ಆ ಥರ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಇದನ್ನು ನಾನೊಂದು ಗಾಜಿನ ಬಾಟ್ಲಿಗೆ ಸ್ಟೋರ್ ಮಾಡ್ಕೊತೀನಿ. ಸಿಂಪಲಾಗಿ ಈಸಿಯಾಗಿ ಒಂದು ಮ್ಯಾಂಗೋ ಉಪ್ಪಿನಕಾಯಿ ರೆಡಿಯಾಗಿದೆ. ನೀವು ಎಷ್ಟು ದಿನ ಆದರೂ ಸ್ಟೋರ್ ಮಾಡೋದು, ಫ್ರಿಜ್ಜಲ್ಲಿ ಇಡ್ಬೋದು, ನೀವು ಆರಾಮಾಗಿ ಬಳಸ್ಕೊಬೋದು. ಆಲ್ರೆಡಿ ಇದು ಬಳಸೋದಕ್ಕೆ ರೆಡಿಯಾಗಿದೆ. ರೊಟ್ಟಿಗೆ, ಚಪಾತಿಗೆ ಎಲ್ಲಕ್ಕೂ ಚೆನ್ನಾಗಿ ಸೂಟ್ ಆಗುತ್ತೆ. ವೈಟ್ ರೈಸಿಗೆ ಸೈಡ್ ಡಿಶ್ ಆಗಿ ಮೊಸರನ್ನಕ್ಕೂ ನೀವು ಯೂಸ್ ಮಾಡ್ಬೋದು. ನೋಡಿ ಇಷ್ಟ ಆದರೆ ನಮಗೆ ಸಾಕು. ನಿಮ್ಗೆ ಇನ್ನೂ ಸ್ವಲ್ಪ ಎಣ್ಣೆ ಬೇಕು ಅಂದರೆ ನೀವು ಸೇರಿಸ್ಕೊಬೋದು. ಎಣ್ಣೆ ಕರೆಕ್ಟಾಗಿದೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you friends.